ಮಂಗಳೂರಿನ ಬಲ್ಮಠ ರೋಡ್ ಬಳಿ ಕಟ್ಟಡ ಕುಸಿದ ಪ್ರಕರಣ ಆಗಿದೆ. ಮಣ್ಣಿನಡಿ ಸಿಲುಕಿದ್ದಂತಹ ಓರ್ವ ಕಾರ್ಮಿಕನನ್ನ ಈವರೆಗೆ ರಕ್ಷಿಸಲಾಗಿದೆ. ಓರ್ವ ಕಾರ್ಮಿಕನನ್ನ ರಕ್ಷಿಸಿ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಆತನನ್ನ ಶಿಫ್ಟ್ ಮಾಡಲಾಗಿದೆ. ಮಂಗಳೂರಿನ ಬಲ್ಮಠ ರೋಡ್ ಬಳಿ ನಿರ್ಮಾಣ ಹಂತದ ಕಟ್ಟಡ ಅದು. ಅಲ್ಲಿ ಸಿಲುಕಿದ್ರು ಕಟ್ಟಡ ಕುಸಿದ್ರಿಂದಾಗಿ ಕಾರ್ಮಿಕರು. ಅದರಲ್ಲಿ ಒಬ್ಬ ಕಾರ್ಮಿಕನನ್ನ ರಕ್ಷಿಸಲಾಗಿದೆ. ಮಣ್ಣಿನಡಿ ಸಿಲುಕಿರುವಂತಹ ಮತ್ತೋರ್ವ ಕಾರ್ಮಿಕನ ರಕ್ಷಣೆಗೆ ಪ್ರಯತ್ನಗಳು ನಡೀತಾ ಇದೆ. ಚಂದನ್ ಎನ್ನುವ ಕಾರ್ಮಿಕ ಜೊತೆಗೆ ಇತ್ತೊಬ್ಬ ರಾಜ್ಕುಮಾರ್ ಮಣ್ಣಿನಡಿ ಸಿಲುಕಿರುವಂತಹ ಕಾರ್ಮಿಕರು. ಅದರಲ್ಲಿ ಒಬ್ಬ ಕಾರ್ಮಿಕನನ್ನ ರಕ್ಷಿಸಿದ್ದಾರೆ, ಮತ್ತೋರ್ವನ ರಕ್ಷಣೆಗಾಗಿ ಪ್ರಯತ್ನಗಳಲ್ಲಿ ನಡೀತಾ ಇದೆ. ಕಾಂಕ್ರೀಟ್ ಸ್ಲ್ಯಾಬ್ ಮಧ್ಯೆ ಸಿಲುಕೊಂಡಿದ್ರು ಇಬ್ಬರು ಕಾರ್ಮಿಕರು. ಎಸ್ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಒಬ್ಬ ಕಾರ್ಮಿಕನನ್ನ ರಕ್ಷಿಸಿರೋದನ್ನ. ಭಾರಿ ಮಳೆಯಿಂದಾಗಿ ರಕ್ಷಣಾ ಕಾರ್ಯಾಚರಣೆ ಕೂಡ ಸವಾಲಾಯಿತು. ಈ ಮಳೆಯಿಂದಾಗಿಯೇ ನಿರ್ಮಾಣ ಹಂತದ ಈ ಕಟ್ಟಡ ಕುಸಿದು ಹೋಗಿತ್ತು. ಮಣ್ಣಿನಡಿ ಸಿಲುಕೊಂಡಿದ್ರು ಈ ಕಾರ್ಮಿಕರು. ಒಬ್ಬನನ್ನ ರಕ್ಷಿಸಲಾಗಿದೆ, ಮತ್ತೋರ್ವನನ್ನ ರಕ್ಷಿಸುವುದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಮಳೆ ಬರ್ತಾ ಇದ್ರು ಮಳೆಯ ಮಧ್ಯೆಯೇ ರಕ್ಷಣಾ ಕಾರ್ಯಾಚರಣೆಯನ್ನ ಸಿಬ್ಬಂದಿ ನಡೆಸ್ತಾ ಇದ್ದಾರೆ. ಆತ ಕೂಡ ಮಣ್ಣಿನಡಿ ಸಿಲುಕಿದ್ದಾನೆ. ಕಾಂಕ್ರೀಟ್ ಸ್ಲ್ಯಾಬ್ನ ನಡುವೆ ಆ ಇಬ್ಬರು ಕಾರ್ಮಿಕರು ಸಿಲುಕೊಂಡಿದ್ದು, ಅದರಲ್ಲಿ ಒಬ್ಬನ ರಕ್ಷಣೆ ಮತ್ತೋರ್ವನ ರಕ್ಷಣೆಗೆ ರಕ್ಷಣಾ ಕಾರ್ಯ ಭರದಿಂದ ಸಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ, ಮಳೆ ಬರ್ತಲೇ ಇದೆ. ರಕ್ಷಣಾ ಸಿಬ್ಬಂದಿಯ ಕಾರ್ಯಾಚರಣೆ ಕೂಡ ಮುಂದುವರೆದಿದೆ. ಖಾಸಗಿ ಕಂಪನಿಗೆ ಸೇರಿದಂತಹ ನಿರ್ಮಾಣ ಹಂತದ ಕಟ್ಟಡ ಅದು. ಭಾರಿ ಮಳೆಯಿಂದಾಗಿ ಕಟ್ಟಡ ಕುಸಿದು ಹೋಯಿತು. ಮಣ್ಣಡಿ ಸಿಲುಕೊಂಡಿದ್ರು ಕಾರ್ಮಿಕರು. ಭಾರಿ ಮಳೆ ಕೂಡ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯಾಯಿತು. ಅದರಲ್ಲೇ ಒಬ್ಬನನ್ನು ರಕ್ಷಿಸಿದ್ದಾರೆ. ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಆತನನ್ನ ಶಿಫ್ಟ್ ಕೂಡ ಮಾಡಲಾಗಿದೆ. ಮತ್ತೋರ್ವನ ರಕ್ಷಣಾ ಕಾರ್ಯ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.